ಅಂದ್ರೆ ಮೂವತ್ತಕ್ಕಾಗಲ್ಲ, ಇನ್ನೊಂದ್ ಎರಡು ವಾರ ಮುಂದೆ ಹೋಗಿದ್ದೀವಿ. ಕಾರಣ ಇಷ್ಟೇನೆ, ಈಗ ಎರಡು ವಾರದಿಂದ ರಿಲೀಸ್ ಆಗಿದ್ದ ಭೀಮಾ ಆಗ್ಬೋದು ಅಥವಾ ಲಾಸ್ಟ್ ವೀಕ್ ರಿಲೀಸ್ ಆಗಿದ್ದ ಕೃಷ್ಣ ಪ್ರಣಯ ಸಖಿ ಆಗ್ಬೋದು, ಎಲ್ಲ ಪಿಕ್ಚರ್ ಕನ್ನಡ ಎರಡು ಪಿಕ್ಚರ್ಗಳು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಹಾಗಾಗಿ ಮತ್ತೆ ಥಿಯೇಟರ್ ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ ಏನೇ ಸಿನಿಮಾ ಮಾಡಿದ್ರು ಕೂಡ ಅಥವಾ ನಾವೇನೇ ಪ್ರಚಾರ ಮಾಡಿದ್ರು ಕೂಡ ಕಡೆಗಲ್ಲಿ ಸುರೇಶ್ ಅಂತ ಕೂತಿರಲ್ಲ, ಅವ್ರ ಕೈಲಿ ಎಲ್ಲ ಸಿನಿಮಾದ ಒಂದು ಜಾತಕ ಇರುತ್ತೆ ಅವ್ರಿಗೆ. ಅವರು ಹಣೆ ಬರಹ ಎಲ್ಲ ನೀಟಾಗಿ ಬರೀತಾರೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಯಾರು ಥಿಯೇಟರ್ ಓನರ್ ಯಾರು, ಡಿಸ್ಟ್ರಿಬ್ಯೂಟರ್ ಎಕ್ಸಿಬ್ಯೂಟರ್ ಯಾರು, ಅವ್ರನ್ನೆಲ್ಲ ಹಿಡ್ದು ಅಂತ ಹೇಳಿ. ಸೊ ಅವ್ರ ಅಡ್ವೈಸ್ ಮೇಲೆ ನನಗೆ ನನಗೆ ಗುರುವ್ರು ನೆನ್ನೆ ಹೇಳಿದ್ರು, ನನಗೆ ಒಂದೆರಡು ವಾರ ಮುಂದೆ ಹೋಗ್ತೀಯ ಅಂತ ಹೇಳಿ. ಚಂದನ್ ಸುರೇಶ್ ಅವ್ರು ಕೂಡ ಬೆಳಗ್ಗೆ ಫೋನ್ ಮಾಡಿದ್ರು. ಹಾಗಾಗಿ ಇದನ್ನ ಅಕ್ಟೋಬರ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಹನ್ನೆರಡಕ್ಕೆ ರಿಲೀಸ್ ಮಾಡೋಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಪಿಕ್ಚರ್ ಬಗ್ಗೆ ಹೇಳಿದಾಗ ಮೂರ್ನಾಲ್ಕು ಸರಿ ಪ್ರೊಜೆಕ್ಷನ್ ಕರೆದಾಗ ನನಗೆ ಹೋಗೋಕ್ಕಾಗಿಲ್ಲ. ಕಾರಣ ಹೇಳಿ ನಿಜ ನಿಜವಾದ ಕಾರಣದಿಂದ ಹೋಗೋಕ್ಕಾಗಲಿಲ್ಲ. ಅದು ಹೋಗಬಾರ್ದು ಅಂತಲ್ಲ, ತುಂಬ ಒತ್ತಡದಿಂದ ಹೋಗೋಕ್ಕಾಗಿಲ್ಲ. ನಾನೇ ಒಂದಷ್ಟು ಜನ ಡಿಸ್ಟ್ರಿಬ್ಯೂಟರ್ನ ಒಂದು ಶೋ ಇಟ್ಟಾಗ ಅಷ್ಟು ಜನ ಡಿಸ್ಟ್ರಿಬ್ಯೂಟರ್ ಸಿನಿಮಾ ನೋಡಿದ್ಮೇಲೆ ಒಂದೇ ಅಭಿಪ್ರಾಯ ಹೇಳಿದ್ದು. ಯಾಕೆ ತುಂಬ ವರ್ಷದಿಂದ ನಾನು ಈ ಥರದ ಅಭಿಪ್ರಾಯ ರೋನಿ ಫಿಲಮ್ಗೆ ನೋಡಿದ್ದು, ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದಾರೆ. ನೀವು ನಿಮಗೂ ಸಿನಿಮಾ ಎಲ್ಲ ತೋರಿಸ್ತೀವಿ ಮಾಧ್ಯಮದವ್ರಿಗೆ, ನೀವು ಹೇಳ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಿನಿಮಾ ಆಗೋದ್ರ ಆಗತ್ತೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆಂದ್ರೆ ಡಿಸ್ಟ್ರಿಬ್ಯೂಟ್ರು ಒಂದ್ ಎಂಟತ್ತು ಜನ ನೋಡಿ ಕೂಡ ಅಷ್ಟು ಒಂದೇ ಅಭಿಪ್ರಾಯ ಇತ್ತು ಅಂದಾಗ ಆ ಪಿಕ್ಚರ್ ಎಲ್ಲ ಒಂದು ವಿಷಯ ಇದೆ ಅಂತ ಅರ್ಥ ಅಲ್ವಾ? ಹಾಗಾಗಿ ಅದನ್ನ ಕಿರಣ್ ರಾಜ್ ಅವ್ರ ಬಗ್ಗೆನೂ ಕೂಡ ಈ ಸಿನಿಮಾ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಹೊಸದಾಗಿ ನಿರ್ಮಿಸುವಂತಹ ನಮ್ಮ ನಿರ್ಮಾಪಕರಿಗೂ ಈ ಪಿಕ್ಚರ್ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಉಳಿದಿದ್ದ ಮಾಹಿತಿನ ನಾನು ಗುರುವೇಂದ್ರ ಶೆಟ್ಟಿ ಅವ್ರು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. Thank you. ಆಯ್ತು ಮಂಜಣ್ಣ.
ನಮಸ್ಕಾರ. ನಮ್ಮ ಜೊತೆ ಇವತ್ತು ನಮ್ಮ ಟೀಮಿಗೆ ಹೊಸ ಮೆಂಬರು, ನಮ್ಮ ಡಿಸ್ಟ್ರಿಬ್ಯೂಟರ್ ಜಾಯ್ನ್ ಆಗಿದ್ದಾರೆ. Thank you ಅಣ್ಣ. ಆ, ನಾನು ಮೊದಲನೇದಾಗಿ ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ಮೇಕರ್ಸ್ಗೆ thanks ಹೇಳ್ತೀನಿ. ಯಾಕಂದರೆ ಮತ್ತೆ ಆ, ಜನ ಸಿನಿಮಾ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಆ, ಅಳ್ತಾ ಇರೋರಿಗೆ, ನೆಗೆಟಿವ್ ಮಾತಾಡ್ತಾ ಇರೋರಿಗೆ ಜನರನ್ನ ಥಿಯೇಟ್ರಿಗೆ ಕರೆಸಿ ಒಂದು ಪಾಸಿಟಿವ್ ಮೆಸೇಜ್ ಕೊಟ್ಟಿದ್ದೀರಿ. ಮತ್ತು ಜನರು ಕೂಡ ನಾವೆಲ್ಲೂ ಹೋಗಿಲ್ಲ, ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ನಾವು ಥಿಯೇಟ್ರಿಗೆ ಬಂದು ನೋಡ್ತೀವಿ ಅನ್ನೋ ಮೆಸೇಜ್ ಅವರು ನಮ್ಮ ಸಿನಿಮಾ ಮೇಕರ್ಸಿಗೆ ಕೊಟ್ಟಿದ್ದಾರೆ. ಸೊ ನಮ್ಮ ರಾನಿ ಸಿನಿಮಾ ನಾವು ಇವತ್ತು ಟ್ರೈಲರ್ ರಿಲೀಸ್ ಇತ್ತು, ಮೂವತ್ತನೇ ತಾರೀಕಿಗೆ ರಿಲೀಸ್ ಅಂತ ನಾವು ಡೇಟ್ ಅನೌನ್ಸ್ ಮಾಡಿದ್ವಿ.
ಆ, ಈಗ ಎರಡು ಸಿನಿಮಾನು ತುಂಬ ಚೆನ್ನಾಗಿ ಹೋಗ್ತಾ ಇರೋದು, ಭೀಮಾ ಮತ್ತು ಕೃಷ್ಣ ಪ್ರಣಯ ಸಖಿ ತುಂಬ ಚೆನ್ನಾಗಿ ಎಲ್ಲ ಸೆಂಟರ್ಗಳಲ್ಲಿ ಹೋಗ್ತಾ ಇರೋದ್ರಿಂದ ಸೊ ನಮಗೆ ಸ್ವಲ್ಪ ಥಿಯೇಟರ್ ಸಮಸ್ಯೆ ಆಗ್ಬೋದು ಅನ್ನೋದೊಂದು ವಿಷಯ ನಮಗೆ ಡಿಸ್ಟ್ರಿಬ್ಯೂಟರ್ ಹೇಳಿದ್ರು. ಯಾಕಂದರೆ ನಮ್ಮ ನಾವು ರಿಲೀಸ್ ಆಗುವಷ್ಟು ಹೊತ್ತಿಗೆ ನಮಗೆ ಸಿಗುತ್ತೋ ಸಿಗಲ್ಲೋ ಗೊತ್ತಾಗಲ್ಲ. ಯಾಕಂದರೆ ಅದು ಚೆನ್ನಾಗಿ ಹೋಗ್ತಾ ಇದ್ದ ಶೇರ್ ಚೆನ್ನಾಗಿ ಬರ್ತಾ ಇದ್ದಾಗ ಆ ಸಿನಿಮಾನ ತೆಗೆಯೋದು ಆ ಥರದ್ದೆಲ್ಲ ಮಾಡೋಕ್ಕಾಗಲ್ಲ. ಅದು ಒಳ್ಳೆ ಬೆಳವಣಿಗೆ ಅಲ್ಲ, ಅಲ್ಲೇನೋ ಸರ್ಕಸ್ ಮಾಡೋದು ಅಥವಾ ಫೈಟ್ ಮಾಡೋದು ಅದೆಲ್ಲ. ಸೊ ಎಲ್ಲದಕ್ಕಿಂತ ಖುಷಿ ವಿಚಾರ ಅಂತ ಜನ ಬರ್ತಾ ಬರ್ತಾ ಇದಾರಲ್ಲ, ನೋಡ್ತಾ ಇದಾರಲ್ವಾ. ಸೊ ನಾವು ಸಿನಿಮಾ ಎರಡು ವಾರ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದಕ್ಕಿಂತ ಅದು ಬೇಜಾರ್ಕಿಂತ ಒಂದು ಖುಷಿ ಅದು ಈ ಈ ಇಂಥ ಸಂದರ್ಭದಲ್ಲಿ ಖುಷಿ ವಿಚಾರ ಆ್ಯಕ್ಚುಲಿ. ಓ, ಎರಡು ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ಏನೋ ಆಷಾಢ ಕಳೆದು ಶ್ರಾವಣ ಬಂದು ಶುಕ್ರದಶೆ ಶುರು ಆಗೋ ಥರ ಇದೆ ಇಂಡಸ್ಟ್ರಿಯಲ್ಲಿ. ಸೊ ಆ ಕಾರಣದಿಂದ ನಾವು ಡಿಸ್ಕಷನ್ ಮಾಡಿದ್ವಿ, ಮಾಡಿ ತೊಂದರೆ ಇಲ್ಲ, ನಾವು ಎರಡು ವಾರ ತಾನೇ ಮುಂದಕ್ಕೆ ಹೋಗೋಣ ಅಂತ ಒಂದು ಡಿಸೈಡ್ ಮಾಡಿದ್ವಿ. ಮೇಜರ್ಲಿ ನಮ್ದು ಸ್ವಲ್ಪ ದೊಡ್ಡ ಬಜೆಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾ, ಆಮೇಲೆ ಒಂದು ಫ್ಯಾಮಿಲಿ ಆ್ಯಕ್ಷನ್, ಎಲ್ಲ ಥರದ ಆಡಿಯನ್ಸ್ಗೂ ಮೈಂಡಲ್ಲಿ ಇಟ್ಕೊಂಡು ಮಾಡೋದಂಥ ಸಿನಿಮಾ. ಯಾವುದೋ ಒಂದು ಸಣ್ಣ ಸೆಟಪ್ ಸಿಕ್ತು, ಅಲ್ಲೊಂದು ಇಲ್ಲೊಂದು, ಅಥವಾ ಅಲ್ಲೆಲ್ಲ ಒಂದು ಎರಡು ಶೋ ಸಿಕ್ತು, ಒಂದು ಶೋ ಸಿಕ್ತು, ರಿಲೀಸ್ ಮಾಡಿಬಿಡೋಣ ಅನ್ನೋದಕ್ಕಿಂತ ನಮಗೆ ನಮ್ಮ ಸಿನಿಮಾ ಎಲ್ಲ ಸೆಂಟರ್ಗಳಲ್ಲಿ ಎಲ್ಲ ವರ್ಗದ ಜನರು ನೋಡಬೇಕು. ಆ ಕಾರಣದಿಂದ ನಮಗೆ ಒಂದು ದೊಡ್ಡ ಸೆಟಪ್ ಬೇಕು, ಒಳ್ಳೆ ಥಿಯೇಟರ್ ಸೆಟಪ್ ಬೇಕು. ಅದು ಇಂಪಾರ್ಟೆಂಟ್. ರಿಲೀಸ್ ಮಾಡೋದೇ ಇಂಪಾರ್ಟೆಂಟ್ ಅಲ್ಲ, ಒಂದು ಒಳ್ಳೆ ಸೆಟಪ್ ಎಲ್ಲ ಸೆಂಟರ್ಗಳಲ್ಲಿ ಎಲ್ಲ ವರ್ಗದ ಆಡಿಯನ್ಸ್ಗೂ ಬಂದು ನೋಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶ. ಆ ಕಾರಣದಿಂದ ನಾವು ಒಂದು ಎರಡು ವೀಕ್ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೆಪ್ಟೆಂಬರ್ ಹನ್ನೆರಡಕ್ಕೆ ನಾವು ರಿಲೀಸ್ ಅಂತ ನಾವು ಡೇಟ್ನ ಫೈನಲ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರೂ ನಮಗೆ ಸಹಕರಿಸ್ಬೇಕು. ನಮಗೆ ಸಿನಿಮಾ ಟೈಟ್ಲ್ ಲಾಂಚಿಂದ ಇಲ್ಲಿವರೆಗೂ ಎಲ್ಲ ನೀವು ಮಾಧ್ಯಮ ಸ್ನೇಹಿತರು ತುಂಬ ಚೆನ್ನಾಗಿ ಅಪ್ಡೇಟ್ ಕೊಟ್ಕೊಂಡು ಬಂದಿದ್ದೀರಿ, ಎಲ್ಲ ಬರೆದಿದ್ದೀರಿ. ಆಮೇಲೆ ನಮ್ಮ ಡಿಜಿಟಲ್ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಎಲ್ಲರೂ. ಸೊ ಇದು ಒಂದು ನಮಗೆ ಸ್ವಲ್ಪ ನೀವು ಸಹಕಾರ ಕೊಡಬೇಕು ಈ ಸುದ್ದಿನ. ಆಮೇಲೆ ನಾವು ಎಲ್ಲೂ ಹೇಳಿಲ್ಲ, ಈಗ ಪ್ರೆಸ್ನಲ್ಲಿ ಇವತ್ತು ಫಸ್ಟ್ ಇವಾಗ ಹೇಳ್ತಾ ಇರೋದು, ನಮ್ಮ ಟೀಮಲ್ಲೇ ಇತ್ತು ಈ ಸುದ್ದಿ. ಬಟ್ ಹೆಂಗೆ ನಮ್ಮ ಕಿರಣ್ ರಾಜ್ ಅವ್ರ ಫ್ಯಾನ್ಸ್ಗೆಲ್ಲ ಗೊತ್ತಾಯ್ತು ಇಲ್ಲ ಗೊತ್ತಿಲ್ಲ, ರಾತ್ರಿ ಎಲ್ಲ ಮೆಸೇಜು ಕಾಲ್, ಯಾಕೆ ಅಣ್ಣ ಮುಂದೆ ಹೋಗ್ತಾ ಇದ್ದೀರಿ, ಯಾಕೆ ಮುಂದೆ ಹೋಗ್ತಾ ಇದ್ದೀರಿ, ನಾವೆಲ್ಲ ಕಾಯ್ತಾ ಇದ್ದೀವಿ ಅಂತ. ಸೊ ಅವರಿಗೆ ಎಲ್ಲ ಕಿರಣ್ ರಾಜ್ ಅವ್ರ ಫ್ಯಾನ್ಸ್ಗೆ ನಾನು ಸಾರಿ ಕೇಳ್ತೀನಿ. ಇಷ್ಟು ದಿನ ಕಾದಿದ್ರಿ, ಇನ್ನೊಂದು ಎರಡು ವಾರ ಎಕ್ಸ್ಟ್ರಾ ಕಾದರೆ ನಿಮ್ಗೊಂದು ಒಳ್ಳೆ ಸಿನಿಮಾ ಕೊಡ್ತೀವಿ. Thank you. The best setup ಎಷ್ಟಾದರೂ ಅವರು ಮಾಡ್ತಾರೆ. ಅಬೌವ್ ಹಂಡ್ರೆಡ್, ನೂರು ನೂರ ಐವತ್ತರ ಮೇಲ್ಗಡೆನೆ ಮಾಡಬೇಕನ್ನೋ ಪ್ಲ್ಯಾನ್ ನಾವು ಡಿಸ್ಟ್ರಿಬ್ಯೂಟರ್ ಜೊತೆ ಡಿಸ್ಕಷನ್ ಮಾಡಿದ್ವಿ.
ಇರುತ್ತೆ ಪ್ರಚಾರಕ್ಕೆ ನೀವೇನ್ ಮಾಡ್ತೀರಾ?
ಹೌದು, ಇದೊಂದು ನಮಗೆ ಒಳ್ಳೆ ಪ್ಲಸ್. ಒಂದು ಆ್ಯಂಗಲಲ್ಲಿ ನೋಡಿದಾಗ ನಮಗೆ ಪ್ಲಸ್ ಆಯಿತು. ಯಾಕಂದ್ರೆ ಪ್ರಮೋಷನ್ ಮಾಡೋಕ್ಕೆ ನಮ್ಗೆ ಇನ್ನೊಂದು ಎರಡು ವಾರ ಜನರ ಹತ್ರ ಹೋಗೋಕೆ, ಜನರಿಗೆ ತಲುಪಿಸೋಕೆ ಒಂದು ಒಳ್ಳೆ ಅವಕಾಶ.
ಆಮೇಲೆ ಅವೆರಡು ಸಿನಿಮಾ ನೀವು ಹೇಳಿದ್ರಲ್ಲ, ಅದು ಹೀರೋಗಳ ಸಿನಿಮಾ. ಅದು ಅಂದ್ರೆ ತುಂಬಾ ಆ, ಒಳ್- ಒಳ್ಳೆ ರೀತಿಯಲ್ಲಿ ಬಂದು ಹೆಸರಾದವರು ಇವರಲ್ಲ ಅಂತ ಹೇಳ್ತೀನಿ.
ಹಾಂ,
ಒಳ್ಳೆ ರೀತಿಯಲ್ಲಿ ಬಂದು ಸಿಕ್ಕಿರೋ ಸಿನಿಮಾ. ಬಟ್ ನಿಮ್ಮ ಸಿನಿಮಾಗೆ ಇನ್ನೂ ಡಬಲ್ ಎಫೆಕ್ಟ್ ಎಫರ್ಟ್ ಹಾಕ್ಬೇಕಾಗ್ತದೆ.
ಪ್ರಮೋಷನ್ ಅದೆಲ್ಲ ಎಫರ್ಟ್, ಪ್ರಮೋಷನ್ ಹಂಡ್ರೆಡ್ ಪರ್ಸೆಂಟ್ ಹಾಕಬೇಕು, ನಾವು ಮಾಡ್ತೀವಿ ಅದನ್ನು. ಆಮೇಲೆ ನಾನು ನಾನು ಅವಾಗ ಹೇಳ್ದಾಗೆ ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದು ಅದು ಎಷ್ಟು ಸುಳ್ಳು. ಜನ ಹೀರೋ ಸಿನಿಮಾ ಆದ್ರೆ ಮಾತ್ರ ಬರ್ತಾರೆ, ಹೊಸಬ್ರ ಸಿನಿಮಾ ಆದ್ರೆ ಬರಲ್ಲ, ಅದನ್ನು ನಂಬಲ್ಲ. ಯಾಕಂದ್ರೆ ನಾನು ಮುಗಿಸ್ಬಿಡ್ತೀನಿ.
ಸಿನಿಮಾ ಚೆನ್ನಾಗಿ.
ಅದೇ ಒಳ್ಳೆ ಸಿನಿಮಾ ಮಾಡಿದ್ರೆ ಹೀರೋ ಸಿನಿಮಾಗೆ ಮೊದಲ ದಿನನೇ ಬರ್ಬೋದು. ಒಳ್ಳೆ ಸಿನಿಮಾ ಮಾಡಿದ್ರೆ ಹೊಸಬರ ಸಿನಿಮಾಗೆ ಎರಡನೇ ದಿನಕ್ಕೋ ಮೂರನೇ ದಿನದಿಂದ ಶುರು ಆಗ್ಬೋದು. ಒಟ್ಟಿನಲ್ಲಿ ಒಳ್ಳೆ ಸಿನಿಮಾಕ್ಕೆ ಜನ ಬರ್ತಾರೆ ಅನ್ನೋದು ಜನ ಯಾವಾಗಲೂ ಮೆಸೇಜ್ ಕೊಡ್ತಾ ಇದ್ರು.
ಒಂದು ವಿಡಿಯೋನು ಮಾಡಿದ್ರಿ, ಜನಗಳಿಗೆ ಥಿಯೇಟರ್ಗೆ ಬರ್ತಾ ಇಲ್ಲ, ಅದರಿಂದ ಏನಾದ್ರು ಜನ ಥಿಯೇಟರ್ಗೆ ಬಂದ್ರು ಅಂತ ಪಾಸಿಟಿವ್ ಎನರ್ಜಿ ಇದೆಯಾ?
ಹೌದು, ನಾವು ಆ ವಿಡಿಯೋ ಥಿಯೇಟ್ರಲ್ಲಿ, ಅದು ನೀವು ಥಿಯೇಟ್ರಲ್ಲಿ ಜನ ಯಾಕೆ ಸಿನಿಮಾ ನೋಡಬೇಕು ಅಂತ ಮಾಡಿದ ಆ ಆ ಅಭಿಯಾನ, ವಿಡಿಯೋ ಅಭಿಯಾನ ಅಲ್ವಾ ಅದು. ನಾವು ಸುಮಾರು ಈಗ ಒಂದು ಆರು ತಿಂಗಳಿಂದ T V, paper, social media ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯವರು, ನಮ್ಮ ಸ್ನೇಹಿತರೆ ಸುಮಾರು ಜನ ಅಯ್ಯೋ ಜನ ಬರ್ತಾ ಇಲ್ಲ, ಅದು ಇದು ಸಮಸ್ಯೆ, ನೆಗೆಟಿವ್ನೇ ಮಾತಾಡ್ತಾನೆ ಇದ್ರು. ಸೊ ಎಲ್ಲರೂ ನಾವು ಮಾತಾಡ್ತಾ ಇದ್ದೀವಿ ಹೊರತು ಅದಕ್ಕೆ ಏನು ಸೊಲ್ಯೂಷನ್ ಇದೆ, ಯಾವ ಥರದಲ್ಲಿದೆ, ಏನು ಮಾಡ್ಬೋದು ಅದು ಅಂತ ನಾವು ಯಾರೂ ಅದಕ್ಕೆ ಒಂದು ಹೆಜ್ಜೆ ಇಡೋ ಪ್ರಯತ್ನ ಮಾಡಿರಲಿಲ್ಲ. ಸೊ ನಾವು ಏನು ಮಾಡ್ಬೋದು ಈಗ, ಎಲ್ ನಮ್ಮ ಕೈ ಏನು ಸಾಧ್ಯ? ಸೊ ಒಂದು ವಿಡಿಯೋ ಅಭಿಯಾನ ಮಾಡೋಣ, ವಿಡಿಯೋ ಮುಖಾಂತರ ಜನ ಯಾಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅನ್ನೋದು ಒಂದು ವಿಷಯ, ನಮ್ಮ ನಾಲೆಜ್ಗೆ ಏನಿದೆ, ನಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಾವು ಆ ಒಂದು ವಿಡಿಯೋ ಮಾಡಿದ್ವಿ. ಕಿರಣ್ ರಾಜ್ ಅವರು ಇರೋ ವಿಡಿಯೋ ಅದು. ಸೊ ನೀವು ನಂಬ್ತಿರೋ ಇಲ್ವೋ, ನಮಗೆ ನಾವು ಇಡೀ ನಮ್ಮ ಟೀಮ್, ಟೆಕ್ನಿಷಿಯನ್, ಆರ್ಟಿಸ್ಟ್ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾ, ಫೇಸ್ಬುಕ್ ಇದರಲ್ಲೆಲ್ಲ ನಾವು ಅಪ್ಲೋಡ್ ಮಾಡಿದ್ವಿ ಅದನ್ನು. ಟೋಟಲ್ ನಾವು ಒಂದು ನೂರು ಜನ ಮಾಡಿದ್ವಿ ಅದು, ಎಲ್ಲ ಆರ್ಟಿಸ್ಟ್ ಸೇರಿ ಎಂಟು ಮಿಲಿಯನ್ ವ್ಯೂಸ್ ಆಗಿದೆ ಅದು. ಸೊ ಎಲ್ಲ ಒಂದು ಕಡೆ ಆ ರಿಕ್ವೆಸ್ಟ್ ಮತ್ತೆ ಯಾಕೆ ಸಿನಿಮಾ ಥಿಯೇಟರ್ ನೋಡ್ಬೇಕಂತ ಹೇಳಿದ ವಿಷಯ ಅದು ಒಂದು ಸ್ವಲ್ಪ ಎಲ್ಲ ಜನರಿಗೆ ತಟ್ಟಿರ್ಬೇಕು. ಅದರ ಅದಕ್ಕೆ ಸರಿಯಾಗಿ ಎರಡು ಒಳ್ಳೆ ಸಿನಿಮಾನೂ ಬಂತು. ಸೊ ಅದೆರಡು ಏನೋ ಕನೆಕ್ಟ್ ಆಗಿದೆ ಅಂತ ನಮ್ಮ ಅಭಿಪ್ರಾಯ ಇದೆ ನಮಗೆ.
ಆ ಎಂಟು ಮಿಲಿಯನ್ ಟಿಕೆಟ್ ತಗೊಳ್ಳೋದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಇವಾಗ ನೆಕ್ಸ್ಟ್.
ಅದು ಇಲ್ಲ, ನಾವು ನಾವು ಆ ಸಿನಿಮಾ ನಮ್ಗೆ ಏನಿದೆ ಗೊತ್ತಾ, ಜನರಿಗೆ
ಅಲ್ಲ, ಸುಮ್ಮನೆ ಫಾಲೋಯರ್ಸ್ ಇರಬಾರ್ದು ಅವ್ರ ಫಾಲೋವರ್ಸ್
ಫ್ಯಾನ್ ಫಾಲೋವರ್ಸ್ ಫ್ಯಾನ್.
ಫ್ಯಾನ್ ಫಾಲೋವರ್ಸ್ ಅಲ್ಲ, ನಾನು ಫ್ಯಾನ್ ಫಾಲೋವರ್ಸ್ ಹೇಳ್ತಾ ಇಲ್ಲ.
ಅಲ್ಲ, what ever.
ಎಂಟು ಮಿಲಿಯನ್ ಬೇರೆ ಬೇರೆ ಇದರಲ್ಲಿ. ಈಗ ನೀವು ಒಂದು ಕಂಟೆಂಟ್ ಒನ್ ಮಿಲಿಯನ್ ಆಗೋದು ತುಂಬಾ ಕಷ್ಟ. ಒಂದ್ ಸಾವಿರ ಜನ ನೋಡೋದು, ಆ ಕಂಟೆಂಟ್ ಅಲ್ಲಿ ಏನೋ ಹೌದು ಇದು ನಿಜ ಅಂತ ಅನಿಸ್ದಾಗ ಅದು ಶೇರ್ ಆಗುತ್ತೆ, ಒಂದಿಷ್ಟು ಜನ ಮತ್ತೆ ಪುನಃ ಪುನಃ ನೋಡ್ತಾರೆ. ಆ ಕೆಲಸ ಅದಾಗಿದೆ, ಅದು ಸ್ವಲ್ಪ ಎಲ್ಲೋ ಪರಿಣಾಮ ಬೀರಿದೆ ಅನ್ನೋದು ನನ್ನ ಅಭಿಪ್ರಾಯ. ಆ ಆ ವಿಷಯ
ಇನ್ನೊಂದು ಅಭಿಯಾನ ಶುರು ಮಾಡಿ ಅವರೆಲ್ಲ ಥಿಯೇಟರ್ ಬರೋದಕ್ಕೆ ಏನಾದ್ರು ಪ್ಲಾನ್?
ಖಂಡಿತ ಅದು ಮಾಡ್ಬೇಕು. ಯಾಕಂದ್ರೆ ಇಲ್ಲ, ಸಿನಿಮಾ ಇಂಡಸ್ಟ್ರಿಗೆ ನಾವು ಆ ವಿಡಿಯೋ ಎಂಡಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ನಾನು ಮಾಡುವ ಪ್ರತಿಯೊಂದು ಕೆಲಸನೂ ಚಿತ್ರರಂಗದ ಆ ಬೆಳವಣಿಗೆ ಪೂರಕವಾಗಿರುತ್ತೆ ಅಂತ ಒಂದು ಪ್ರಾಮಿಸ್ ಇದೆ ಅದರಲ್ಲಿ.
ಅಂದ್ರೆ
ನಾವು ಆ ವಿಷಯಕ್ಕೆ ಯಾವ ಥರದ ಅಭಿಯಾನ ಮಾಡೋಕ್ಕೂ ರೆಡಿ ಇದ್ವಿ. ಯಾಕಂದ್ರೆ ನಮ್ಮ ಇಂಡಸ್ಟ್ರಿ ನಮಗೆ ಒಳ್ಳೇದಾಗುತ್ತೆ.
ಅಂದ್ರೆ ಈಗ ಸರ್ರೇ ಹೇಳ್ದಾಗೆ ಅದಕ್ಕೆ ಅಭಿಯಾನ ಅಲ್ಲ, ಬರೀ ಒಳ್ಳೆ ಸಿನಿಮಾ ಮಾಡ್ಬೇಕಷ್ಟೇ.
ಹೌದು
ಅಲ್ಲ, ಒಳ್ಳೆ ಸಿನಿಮಾದು ಅವ್ರದ್ದು ಡೈವ್ ಡೈವ್ ಇದೆಯಲ್ಲ, ಅವರು ಮೇಲಿಂದ ಹರಿಯೋದು, ಅದೊಂದು ಸಾಕು.
ಸರ್, ಒಳ್ಳೆ ಸಿನಿಮಾನೇ ಅಭಿಯಾನ.
ಹೌದು ಹೌದು ಹೌದು. ಬೇರೆ ಹಾಂ
ಗುರು ಸರ್, ಗುರು ಸರ್, ಈಗ ಕಿರಣ್ ಅವರ ಕೆರಿಯರ್ ತುಂಬಾ ವರ್ಷ ವರ್ಷಗಳಿಂದ ನೋಡ್ಕೊಂಡು ಬಂದಿದೀವಿ ನಾವು. ಒಂದು ಗಟ್ಟಿ ಗೆಲುವು ಬೇಕು ಅವ್ರಿಗೆ. ಈ ಫಸ್ಟ್ ಒಂದು ಟೀಸರ್ ಬಿಟ್ಟಾಗ ತುಂಬಾ ಒಳ್ಳೆ ಮಾತು ಬಂತು ಸಿನಿಮಾ ಬಗ್ಗೆ. ಈಗ ಫೈನಲ್ ಪ್ರಿಂಟ್ ರೆಡಿ ಆದ್ಮೇಲೆ ಏನಾದ್ರು ಬಂತ ಅದೇ ತರ ಪಾಸಿಟಿವ್ ರೆಸ್ಪಾನ್ಸ್?
ಹಾಂ ಅಂದ್ರೆ ನಾವು ಪ್ರತಿ ಬರೀ ಟೀಸರ್ ಅಲ್ಲ, ನಾವು ಟೈಟ್ಲ್, ನೀವು ಟೈಟ್ಲ್ ಪೋಸ್ಟ್ರಿಂದ ನೋಡ್ಕೊಂಡು ಬನ್ನಿ. ಟೈಟ್ಲ್ ಪೋಸ್ಟ್ರಿಗೂ ಎಷ್ಟು ಟೀಸರ್ಗೆ ಹೆಂಗೆ ಬಂತು, ಇದು ಏನೋ ಇದೇ ವಿಷಯ ಇದೆ ಅನ್ನೋ ಥರ ಬಂತು. ಆಮೇಲೆ ಬಿಟ್ಟಿರೋ ಪ್ರತಿ ಪೋಸ್ಟರ್ಗಳಿಗೂ ನಮಗೆ ಪಾಸಿಟಿವ್ ರಿಯಾಕ್ಷನ್ ಬಂತು. ಸೊ ಈಗ ನೆಕ್ಸ್ಟ್ ಟ್ರೈಲರ್ ಬಿಡ್ತಾ ಇದ್ದೀವಿ, ಅದನ್ನು ಆ ಕನ್ಸಿಸ್ಟೆನ್ಸಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಆಮೇಲೆ ಸಿನಿಮಾದಲ್ಲೇ ಕಾಂಟೆಂಟ್ ಕರೆಕ್ಟಾಗಿ ಇದ್ದಾಗ ನಮಗೆ ಯಾವುದೇ ಒಂದು ತುಣುಕಲ್ಲಿ ಬಿಟ್ಟರು ಕೂಡ ಅದು ಕನೆಕ್ಟ್ ಆಗುತ್ತೆ. ಆ ರಿಯಾಕ್ಷನ್ ನಮಗೆ ಪ್ರತಿ ಹಂತದಲ್ಲೂ ಬಂದಿದೆ. ಸಿನಿಮಾ ಕಾಪಿ ರೆಡಿ ಆದಮೇಲೆ ನಾವು ಒಂದಿಷ್ಟು ಜನ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಿನಿಮಾ ತೋರಿಸಿದ್ವಿ. ಸೊ ಅದು ನಮ್ಮ ವೆಂಕಟೇಶ್ ಅಣ್ಣ ಅವರು ಕಳಿಸಿರೋ ಅವ್ರ ಸ್ನೇಹಿತರು ಒಂದಿಷ್ಟು ಜನ ಬಂದಿದ್ರು. ಸೊ ಅವ್ರು ಕೊಟ್ಟ ಅಭಿಪ್ರಾಯ ನಮ್ಗೆ ಇನ್ನಷ್ಟು ಎನರ್ಜಿ ಕೊಡ್ತು. ಹೌದೌದು, ಎಲ್ಲರೂ ನಮಗೆ ಆ ಬಂದಿರೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಕಂಟಿನ್ಯೂ ಫಾಲೋ ಅಪ್ ಮಾಡಿದ್ದಾರೆ ನಮಗೆ, ಬನ್ನಿ ನಾವು ಮಾಡ್ಕೊಡ್ತೀವಿ ಈ ಸಿನಿಮಾನ.
ಅಲ್ಲ, ವ್ಯಾಪಾರ ವ್ಯಾಪಾರ ಏನಾರು ಆಯ್ತು?
ವ್ಯಾಪಾರ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಟೋಟಲ್ ಆಗಿ ಒಂದಿನ ಹೇಳ್ಬಿಡ್ತೀನಿ ನಾನು ನಿಮಗೆ.
ಎಲ್ಲ ವ್ಯಾಪಾರ ಆಗ್ತಾ ಇದೆ.
ಆಗ್ತಾ ಇದೆ, ಆಗ್ತಾ ಇದೆ, ಹಾಂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎಲ್ಲ ಆಗ್ತಾ ಇದೆ.
ಯಾವ ಡಬ್ಬಿಂಗು ಅದು ಇದು.
ಇಲ್ಲ, ನಮಗೆ ಅದೇನು ತೊಂದರೆ ಆಗಲ್ಲ, ಯಾಕಂದರೆ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿರೋದು ನಾವು, ಅದಕ್ಕೆ ಮೋಸ ಆಗಲ್ಲ.
ನಿಮ್ಮ ಇಡೀ ಸಿನಿಮಾದ ನರೇಶನ್ ಬಿಗಿನಿಂಗ್ ಇಂದ ಎಂಡ್ ತನಕ ಏನಾದ್ರು ಶಾರ್ಟ್ ಆಗಿ ಹೇಳ್ಬೋದಾ?
ಶಾರ್ಟಾಗಿ ಒಬ್ಬ ಕನಸನ್ನು ಬೆನ್ನು ಹತ್ತುಕೊಂಡು ಹೋಗುವಂಥ ಯುವಕನ ಕತೆ ಅದು. ಸೊ ಅದು ನರೇಶನ್ ಇದೆಯಲ್ಲ, ಹೊಸದಾಗಿ ಹೇಳಿದೀವಿ. ಮತ್ತೆ ಆ ಕನಸಿನ ಸುತ್ತಮುತ್ತ ಯಾವುದೇ ಒಬ್ಬ ಕನಸನ್ನ ಹೊತ್ತು ಅಥವಾ ಕನಸಿನ ಹಿಂದೆ, ಕನಸಿನ ಹಿಡ್ಕೊಂಡು ಓಡೋರ ಹಿಂದೆ ಏನೇನು ಸಮಸ್ಯೆಗಳು ಬರುತ್ತೆ, ಅದು ಹೇಗೆ ಅವನು ಚೇಂಜ್ ಮಾಡಬೇಕಾಗುತ್ತೆ, ಈ ಎಲ್ಲ ವಿಷಯ ಇದೆ. ಸೊ ಆಮೇಲೆ ಇದನ್ನ ನಾವು ಯಾವುದೋ ಒಂದು ಪಾಯಿಂಟ್ ಮಾಡಿ ಹೇಳೋಕ್ಕಾಗಲ್ಲ. ಸು ಸಿನಿಮಾದಲ್ಲಿ ಸುಮಾರು ವಿಷಯಗಳ ಸಮೀಕರಣ ಇದೆ, ಎಲ್ಲ ಸೇರಿ ಒಂದು ಒಳ್ಳೆ ಕತೆ ಆಗಿದೆ. ಕೊನೆಗೆ ಅದೆಲ್ಲ ಸೇರಿ ಒಂದು ನೀಟ್ ಒಂದು ಎಂಡಿಂಗ್ ಇದೆ. ಕತೆ ಹೇಳಿದ ರೀತಿನೇ ಅದು ವಿಶೇಷವಾಗಿದೆ ಸಿನಿಮಾದಲ್ಲಿ.
ಶಾಂತಿ ಸಂಕೇತ ಪಾರಿವಾಳ ಇದ್ರೆ ಇದೆ ಗೊತ್ತಂಗಿದೆ.
ನಮ್ಮ ನೋಡಿ, ನಮ್ಮ ಸುತ್ತಮುತ್ತ ಅವೆಲ್ಲವೂ ಇರ್ತವೆ. ಯಾರೋ ಒಬ್ಬ ಕಠೋರ ಮನಸ್ಥಿತಿಯನ್ನು ಇರ್ತಾನೆ, ಯಾರೋ ಒಬ್ಬ ಶಾಂತಿ ಪ್ರಿಯ ಇರ್ತಾನೆ, ಯಾರೋ ಒಬ್ಬ ಸ್ನೇಹ ಪ್ರಿಯ ಇರ್ತಾನೆ,
ಅವರೇ ಕ್ರಾಂತಿ ಪ್ರಿಯ, ಅವರೇನೆ.
ಕ್ರಾಂತಿ ಪ್ರಿಯ, ಸ್ನೇಹ ಪ್ರಿಯ. ಏನ ಏನ
ಲಾಸ್ಟಲ್ಲಿ ಗೊತ್ತಿರೋದು ಕಠೋರ.
ಹೌದಾ?
ಏಯ್,
ಸೊ ಅದಕ್ಕೆ ಅದು ಅದೆಲ್ಲವೂ ಸೇರಿದೆ ಅದರಲ್ಲಿ.
ಬಿಸ್ನೆಸ್ ಎಲ್ಲ ಕೇಳಿದ್ರಲ್ಲ ಆಗಿದ್ಯಾ ಅಂತ, ನಾನು ಕಟ್ಟಿದೆ ಆಗಿಲ್ಲ ಅಂದ್ರೆ ಮಾಡಿಸ್ಕೊತಾರೆ ಅದಕ್ಕೆ.
ಏ ಸುಮ್ಮನೆ.
ಕಿರಣ್ಗಾಗೆ ಬರ್ದಿದ್ದ ಕಥೆನಾ ಅಥವಾ ಹೇಗೆ ಹೆಂಗೆ ಶುರು ಆಗಿದೆ ಇದು?
ಹೌದು,
ಶುರು ಆಗಿದ್ದ ಪ್ರೋಸೆಸ್ ಹೇಗೆ?
ಸ್ಮಾಲ್ ಸ್ಕ್ರೀನಲ್ಲಿ ಆಲ್ರೆಡಿ ಸ್ಟಾರ್ ಇದ್ದಾರೆ, ಬಿಗ್ ಸ್ಕ್ರೀನಲ್ಲೂ ಆಗ್ತಾರೆ ಅನ್ನೋ ನಂಬಿಕೆ ಇದೆ.
ಈ ಶಾಕ್ಸ್ ಅಂಡ್ ಸರ್ಪ್ರೈಸಸ್, ನೀವು ಒಂದು ಟೈಟಲ್ ಲಾಂಚ್ ಇಂದ ಶಾಕ್ ಕೊಡ್ತಾ ಬಂದಿದ್ದೀರಾ, ಆ ಥರದ್ದು ಇನ್ನ ಎಷ್ಟೊಂದಿದೆ ಅಲ್ವಾ ಸಿನಿಮಾ?
ಹೌದು ಸರ್, ಅವ್ರು ಬಿಟ್ರೆ ಪ್ರತಿ ತಿಂಗಳು ಒಂದೊಂದು ಶಾಕ್ ಕೊಡ್ತಾರೆ ಅವ್ರ ಅಡ್ವೆಂಚರಸ್ ಅಲ್ಲಿ. ನಾವೇ ಇರಿ ಇರಿ ನಮ್ಮ ಇಂಡಸ್ಟ್ರಿಗೆ ಹೀರೋ ಬೇಕು ಅಂತ ಅವ್ರನ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ವಿ.
ಅಲ್ಲ, ನೀವು ಸಿನಿಮಾ
ಏನಾದ್ರು ಶೆಡ್ಯೂಲ್ ಬ್ರೇಕಪ್ ಆದ್ರೂ ಓಡಾಕ್ ಬಿಡ್ತಾರೆ
ನೀವು ಸಿನಿಮಾ ಒಳಗಡೆ ಆ ಥರ ಶಾಕ್ಸ್ ಎಷ್ಟು ಕೊಟ್ಟಿದ್ದೀರಾ?
ಸರ್. ಆಕ್ಷನ್ಗಳು ಅದ್ಭುತವಾಗಿದೆ. ಸೊ ಇನ್ನೇನು ನಾವು ನೋಡ್ತೀವಲ್ಲ, ಯಾವ ಒಬ್ಬ ಆಕ್ಷನ್ ಸ್ಟಾರ್ ಆಕ್ಷನ್ಗೂ ಮಾಡೋ ಆಕ್ಷನ್ಗೂ ಕಮ್ಮಿ ಇಲ್ಲ. ಆ ಲೆವೆಲಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡ್ಕೊಂಡು ಅವ್ರು ಆಕ್ಷನ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಬೇರೆ ಏನಾದ್ರು ಹೇಳಿದ್ರಣ? ಓಕೆ.
ಎಲ್ಲರಿಗೂ ನಮಸ್ಕಾರ ಮಾಡಿದ್ದಾರೆ. ನಾನು ಎರಡೇ ವಿಷಯ ಹೇಳ್ಬೇಕಾಗಿರೋದು, ಒಂದು thank you, ಇನ್ನೊಂದು ಸಾರಿ. ಎಲ್ಲ ಮೀಡಿಯಾದವ್ರಿಗೆ ಮತ್ತೆ ಎಲ್ಲ ಫ್ಯಾನ್ಸ್ಗೂ thank you. Starting ಇಂದ ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಮಾಡಿದ್ದೀರಾ. ಯಾವಾಗಲೂ ಬೀಯಿಂಗ್ ಎನ್ ಔಟ್ಸೈಡರ್ ಎಲ್ಲೋ ಏನೋ ಮಿಸ್ಸಿಂಗ್ ಆಗಿದೆ ಅಂತ ಅನ್ನಿಸ್ತಿತ್ತು. ಬಟ್ ಪ್ರತಿಯೊಬ್ರು ನೀವು ಸಿಕ್ಕಿದಾಗ welcome ಮಾಡೋ ರೀತಿಯಾಗ್ಲಿ, ಮಾತಾಡೋ ರೀತಿಯಾಗ್ಲಿ ತುಂಬಾ ವೆಲ್ಕಮಿಂಗ್ ಅನ್ಸುತ್ತೆ. ಅಂಡ್ ಒಂದು ಓಪನ್ ಹಾರ್ಟ್ಲಿ ಒಬ್ರು ಇಂಡಸ್ಟ್ರಿಗೆ ಬರ್ತಿದ್ದಾರೆ ಅನ್ನೋ ತರ ನೀವು welcome ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ಅಂಡ್ ಸಾರಿ ಯಾಕೆ ಅಂತಂದ್ರೆ ಪ್ರತಿಯೊಬ್ರು ಫ್ಯಾನ್ಸ್ ಆಗಿ ಅಥವಾ ನನ್ನ ಫ್ಯಾಮಿಲಿ ಅಂತ ಏನ್ ಕರಿತೀನಿ, ಈ ಸಿನಿಮಾಗೆ ತುಂಬಾ ಪೇಷನ್ಸ್ ಇಂದ ವೇಟ್ ಮಾಡ್ತಿದ್ರಿ, ತುಂಬಾ ಗ್ಯಾಪ್ ಆಗಿದೆ.
I know, but ಆ ವೇಟ್ ಏನಿದೆ ಅದು ವರ್ತ್ ಆಗಿರುತ್ತೆ. ಸರ್ ಆಲ್ರೆಡಿ ರೀಸನ್ಸ್ ಏನು ಅಂತ ಹೇಳಿದ್ದಾರೆ. ಬಟ್ ಫೈನಲ್ ಔಟ್ಪುಟ್ ನೀವು ಸ್ಕ್ರೀನಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಇಷ್ಟ ದಿನ ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಅದಕ್ಕೆ ಏನೇನ್ ಮಾಡ್ಬೇಕು, ನನ್ನ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನಾನು ಅದಕ್ಕಿಂತ ಮೀರಿ ಇದಕ್ಕೋಸ್ಕರ ಒಂದು ಎಫರ್ಟ್ ಹಾಕಿದ್ದೀನಿ. ಅಂಡ್ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ thank you and once again sorry.
Kiran, ಇವಾಗ ಬೇರೆ ಬೇರೆ ಗೆಟಪ್ಗಳಲ್ಲಿ ಹೊಸ ವರ್ಷಗಳು ಕಾಣ್ತಾ ಇದ್ದೀರಾ. ಎಷ್ಟು ಗೆಟಪ್ ಅಲ್ಲಿ ಇರ್ತೀರಾ, ಯಾವ ರೀತಿ ಪೋರ್ಟ್ರೇ ಮಾಡ್ತೀರಾ?
Sir, getup in the sense, ಒಬ್ಬ ಮನುಷ್ಯ ಏಜ್ ಆಗ್ತಾ ಆಗ್ತಾ ಅವನಲ್ಲಿ ಒಂದು ಬಂದ್ ಬದಲಾವಣೆ ಹೇಗಾಗುತ್ತೆ, ಕೆಲವು ಸಲ ನಿಮ್ ಸುತ್ತಮುತ್ತ ನಡೆಯುವಂತ ಸಿಚುವೇಶನ್ ನಿಮ್ಗೆ ಚೇಂಜ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಕಾಲೇಜಲ್ಲಿ ತುಂಬಾ ರೆಡಿಯಾಗಿ ತುಂಬಾ ಸ್ಟೈಲಿಶ್ ಆಗಿರ್ತೀರಾ, ಸಡನ್ಲಿ ಕೆಲ್ಸಕ್ಕೆಲ್ಲ ಹೋದ ತಕ್ಷಣ ನಿಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಹೊರಟೋಗುತ್ತೆ ಅಂಡ್ ನಾರ್ಮಲ್ ಆಗಿ ಇರಕ್ ಸ್ಟಾರ್ಟ್ ಮಾಡ್ತೀರಾ. ಸೊ ಆ ರೀತಿಯಲ್ಲಿ ಒಂದಷ್ಟು ಚೇಂಜಸ್ ಇದೆ. ಅಂಡ್ ನನ್ನ ಪ್ರಕಾರ ಎರಡು ಎರಡು ಚೇಂಜಸ್ ಇದೆ. ಸೊ ನಿಮ್ಗೆ ಎರಡು ಏಜ್ ಡಿಫ್ರೆನ್ಸ್ ಅಲ್ಲಿ ಕಾಣುತ್ತೆ, ಏಟ್ ಇಯರ್ಸ್ ಗ್ಯಾಪ್ ಇದೆ ಎರಡು ಕ್ಯಾರೆಕ್ಟರ್ಗೆ. ಸೊ ಆ ಒಂದು ಚೇಂಜ್ ಓವರ್ ಕಾಣುತ್ತೆ.
ಹಿಂದಿನ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಬಹಳ ನಿರೀಕ್ಷೆ ಇದೆ.
ಹೌದು, ಅಂದ್ರೆ ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲೇ thanks ಹೇಳಿದ್ದು ಮೀಡಿಯಾ ಎಲ್ಲರಿಗೂ, because ಆ ನಿರೀಕ್ಷೆ ಏನಿದೆ ಅದೇ ನೀವೇ ಅದನ್ನ ಒಂದು ಕ್ರಿಯೇಟ್ ಮಾಡಿದ್ದೀರಾ. ಅಂಡ್ ನಮ್ಗೆ ಇನ್ನೂ ಅನ್ಸುತ್ತೆ ಇನ್ನೂ ಜಾಸ್ತಿ ಮಾಡ್ಬೇಕು, ಏನಾದ್ರು ಸ್ಪೆಷಲ್ ಮಾಡ್ಬೇಕು, ಸ್ಟ್ಯಾಂಡ್ ಔಟ್ ಆಗ್ಬೇಕು ಅಂತ. ಆಮೇಲೆ ಪ್ರತಿಯೊಬ್ಬರಿಗೂ ಏನ್ ಹಂಗರ್ ಇದೆ ಈ ಟೀಮಲ್ಲಿ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಸಿನಿಮಾದಲ್ಲಿ. ಅಂಡ್ ಅದೇ ಇವತ್ತು ಆ ನಿರೀಕ್ಷೆನೆ ಹುಟ್ಟಿಸ್ತಿದೆ ಅಂತ ಅನ್ಕೋತೀನಿ.
ರಾನಿ ಸಿನಿಮಾ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ತುಂಬಾ ಇಂಪಾರ್ಟೆಂಟ್ ಸರ್, because C ಏನೇ ಕನ್ಸು ಏನೇ ಗೋಲ್ಸ್ ಅಂತ ಇದ್ರು ಅದಕ್ಕೊಂದು ಶಕ್ತಿ ಅಂತ ಬೇಕು. ಅಂಡ್ ಆ ಶಕ್ತಿ ನಮ್ಗೆ ಕೊಡ್ಬೇಕು ಅಂದ್ರೆ ಒಬ್ರಿಗೆ ನಮ್ಮೆಲ್ಲ ನಂಬಿಕೆ ಇರ್ಬೇಕು. ಸೊ ಆ ನಂಬಿಕೆನ ಎಸ್ಟಾಬ್ಲಿಷ್ ಮಾಡಕ್ಕೆ ಈ ಪ್ರಾಜೆಕ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇಲ್ಲಾಂದ್ರೆ ಮತ್ತೆ ನಾನು ಆ ಸರ್ಕಲ್ ನ ವಾಪಸ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಅದು ಸ್ಟ್ರೇಟ್ ಆಗಿ ಹೋಗ್ಬೇಕು ಅಂದ್ರೆ ಇದು ವರ್ಕ್ ಆಗ್ಲೇಬೇಕು. ಅದಕ್ಕೆ ನಾವು ಯಾವುದೇ ರೀತಿ, because ಮುಂಚೆ ಏನಾಗ್ತಿತ್ತು ಅಂದ್ರೆ even if in case cinema story ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ರು it's a movie ಅನ್ನೋದು ಒಂದು ಪ್ರೆಸೆಂಟಿಂಗ್ ಮೀಡಿಯಾ ಅದು. ಸೊ ಅದರಲ್ಲಿ ನಿಮ್ಗೆ ನಾವು ಕನ್ಸ್ಯೂಮರ್ಸ್ಗೆ ರೀಸನ್ಸ್ ಕೊಡಕ್ ಆದಾಗಲ್ಲ, ಅಂದ್ರೆ ಪ್ರೊಡಕ್ಷನ್ ಅಲ್ಲಿ ಪ್ರಾಬ್ಲಮ್ ಇತ್ತು, ಅದೇ ಇದ್ರ ಪ್ರಾಬ್ಲಮ್ ಇತ್ತು ಅಂತ. ಸೊ ಇಲ್ಲೂವೇ ಆತರ ಯಾವುದೇ ರೀಸನ್ಸ್ ನಾವು ಕೊಡಬಾರ್ದು ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಉಮೇಶ್ ಸರ್ ಆಗ್ಲಿ, ಚಂದ್ರಕಾಂತ್ ಸರ್ ಆಗ್ಲಿ, ಪ್ರತಿ ಒಂದ್ ಹಂತದಲ್ಲೂ ಅವ್ರು ಒಂದೇ ಮಾತು ಹೇಳ್ತಿದ್ದು, ಕಾಂಪ್ರಮೈಸ್ ಆಗ್ಬೇಡಿ. ಅಂಡ್ ಅದೇ ನಮ್ಗೆ ಒಂದು ದೊಡ್ಡ ಆಪರ್ಚುನಿಟಿ ಇಲ್ಲಿ. Because ದುಡ್ಡು ಹಾಕ್ಲೋ ಬೇಡವೋ, ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯೋಚನೆ ಮಾಡೋ ಟೈಮಲ್ಲಿ ನೀವು ಫಸ್ಟ್ ಸಿನಿಮಾ ಮಾಡಿ ರಿಟರ್ನ್ಸ್ ನಾವು ಆಮೇಲೆ ನೋಡ್ತೀವಿ ಅಂತ ಹೇಳೋರು ಇವ್ರು ನಮ್ಗೆ ಸಿಕ್ಕಿದ್ದಾರೆ. ಸೊ ಅದೇ ನಮ್ಗೆ ಒಂದು ತುಂಬಾ ಗ್ರೇಟ್ ಶಕ್ತಿ ಅಂತ ಇಲ್ಲಿದ್ದಿದ್ದು. ಸೊ ಕಮರ್ಷಿಯಲಿ ಯಾವುದೇ ರೀತಿಲಿ ಇವರು ಕಡಿಮೆ ಮಾಡಿಲ್ಲ. ಅಂಡ್ ಟೆಕ್ನಿಕಲಿ ನಾವು ನಮ್ ಕೈಯಿಂದ ಎಷ್ಟು ಆಗ್ತಿತ್ತು ಅದ್ರಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಮಾಡಿಲ್ಲ. ಅಂಡ್ ಓವರ್ ಆಲ್ ನ ಸರ್ರೇ ಹೇಳ್ದಾಗೆ ಸರ್ ಸ್ನೇಹಿತರು ಡಿಸ್ಟ್ರಿಬ್ಯೂಟರ್ಸ್ ಒಂದಷ್ಟು ಜನ ನೋಡಿ ಆ ಆ ಖುಷಿ ಏನಿದೆ, ಒಂದು ಫಸ್ಟ್ ಆಡಿಯನ್ಸ್ ರಿಯಾಕ್ಷನ್ ಏನ್ ಬರುತ್ತೆ ಅದು ನನ್ ಅನ್ಕೋತೀನಿ ಪ್ರೊಡ್ಯೂಸರ್ ಸರ್ಗೂ ಅಷ್ಟೇ ಸ್ಯಾಟಿಸ್ಫೈ ಆಗಿದೆ. ಅಂಡ್ ನಮ್ಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಒಳ್ಳೆ ಫ್ಯಾಮಿಲಿ ಪ್ಯಾಕೇಜ್ ಆಯಿತು ಸಿನಿಮಾ ಅಥವಾ
ಖಂಡಿತವಾಗ್ಲು ಸರ್, because Guru sir ನನ್ಗೆ ಗೊತ್ತಿರೋ ಹಾಗೆ ಈ ಸ್ಟೋರಿ ಒಂದು ಸೆವೆಂಟೀನ್ ಟು ಏಯ್ಟೀನ್ ಡ್ರಾಫ್ಟ್ಸ್ ಮಾಡಿದ್ದಾರೆ. ಆಮೇಲೆ ಆ ಸ್ಟೋರಿ ಮಾಡ್ಬೇಕಾದ್ರೂ ಅವರು ಸುಮ್ಮನೆ ಮಾಡ್ಲಿಲ್ಲ. ನಾವು ಇದಕ್ಕೆ ಅಂತ ಒಂದಷ್ಟು ಸರ್ವೆ ಮಾಡಿದ್ವಿ. ರಾಯಚೂರ್, ಗುಲ್ಬರ್ಗ, ದಾವಣಗೆರೆ, ತುಮಕೂರ್, ಬ್ಯಾಂಗ್ಳೂರ್, ಮೈಸೂರ್, ಇಷ್ಟು ಜಾಗ ಒಂದಷ್ಟು ಸರ್ವೆ ಮಾಡಿದ್ವಿ. ಅಂದ್ರೆ ಎರಡು ರೀತಿ ಎರಡು ಕ್ವಶನ್ಸ್ ಇತ್ತು. ಒಂದು, ಅವ್ರು ಯಾವ ರೀತಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಇನ್ನೊಂದು, if in case ನಾನು ಆ ಸಿನಿಮಾಲ್ ಇದ್ರೆ ಅದು ಯಾವ ರೀತಿ ಇರ್ಬೋದು. ಸೊ ಇವ್ರಿಗೆ because ನಾನು ಮುಂಚೆ ಟೆಲಿವಿಷನ್ ಎಲ್ಲ ಮಾಡ್ತಿದ್ದೆ ಅಂಡ್ ಒಂದಷ್ಟು ಫ್ಯಾಮಿಲಿ ಕ್ರೌಡ್ಗೆ ನಾನು ಪರಿಚಯ ಆಗಿದ್ ಇರೋದ್ರಿಂದ ಇವ್ರಿಗೆ ಆ ಒಂದು ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿತ್ತು. ಓಕೆ, ಇದು ಫ್ಯಾಮಿಲಿ ಓರಿಯೆಂಟೆಡ್ ಏನಾದ್ರೂ ಇರಬೇಕು. ಬಟ್ ಇವತ್ತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇಕು ಅಂದಾಗ ನೀವು ಈ ಫೈಟ್ಸ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗೇ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಇದಕ್ಕೆಲ್ಲ. ಅಂಡ್ ಇದಕ್ಕಿಂತ ಮುಂಚೆ ನಾನು ಏನ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆಸ್ ಅನ್ ಆಕ್ಟರ್, ನಾನು ಅದಕ್ಕಿಂತ ಬೇರೆ ರೀತಿಲೂ ಮಾಡ್ಬೋದು ಅಂತ ಒಂದು ಪ್ರೊಜೆಕ್ಟ್ ಮಾಡೋ ಪ್ಲಾಟ್ಫಾರ್ಮ್ ಇದು. ಇಷ್ಟನ್ನೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಡು ಸರ್ ಹೇಳ್ದಾಗೆ ಇದು ಒಂದು ಫ್ಯಾಮಿಲಿ ಆಕ್ಷನ್ ಸಿನಿಮಾ ಇದು.
ಆಕ್ಷನ್ ವೈಸ್ ತುಂಬಾ ರಿಸ್ಕ್
ಹೌದು ಸರ್, ಅಂದ್ರೆ ನನ್ಗೆ because ಸುಮಾರು ಸಲ ಇಂಟರ್ವ್ಯೂ ಅಲ್ಲಿ ನಾನು ಮುಂಚೆ ಯಾವ್ದಾದ್ರು ಆಕ್ಷನ್ ಅಥವಾ ಸ್ಟಂಟ್ ಮಾಡಿದಾಗ ನನ್ಗೆ ಅದ್ರ ಬಗ್ಗೆ ಯಾರಾದ್ರೂ ಕ್ವಶನ್ ಕೇಳಿದಾಗ ನಂಗೆ ತುಂಬಾ ಪ್ರೌಡ್ ಫೀಲ್ ಆಗೋದು ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಈ ಸಿನಿಮಾದಲ್ಲೂ ನೀವು ನೋಡೋ ಪ್ರತಿ ಸ್ಟಂಟ್ಸ್, ನೋಡೋ ಪ್ರತಿ ಆಕ್ಷನ್ಸ್ ನಾನೇ ಮಾಡಿದೀನಿ ಅಂಡ್ ತುಂಬಾ ಕಲ್ತಿದ್ದೀನಿ. ನನ್ನ ನನ್ನ ನೋಡಿದಾಗ ಒಂದ್ ಚಿಕ್ಕ ವಯಸ್ಸಲ್ಲಿ ಹೀರೋ ಆಗ್ಬೇಕು ಅಂತ ಒಂದ್ ಕನ್ಸು ಇಟ್ಕೊಂಡಾಗ ನನ್ನ ಯಾವ ರೀತಿ ಸ್ಕ್ರೀನ್ ಅಲ್ಲಿ ನಾನು ನೋಡ್ಕೋತಿದ್ನೋ ಅದನ್ನೆಲ್ಲ ಇವತ್ತು ಇವರು ಪೂರೈಸಿದ್ದಾರೆ. ಸೊ ಆ ಎಲ್ಲ ಆಕ್ಷನ್ಸ್ ಎಲ್ಲ ನೋಡ್ಬೇಕಾದ್ರೆ ಕೆಲವು ಸಲ ನಿಜ ಹೇಳ್ಬೇಕು ಅಂದ್ರೆ ನನ್ಗೂ ನನ್ ಮೇಲೆ ಪ್ರೌಡ್ ಆಗುತ್ತೆ.
ಕಿರಣ್, ಈ ಪ್ರಮೋಷನಲ್ ವಿಡಿಯೋ ಮಾಡಿದ ನಂತರ ಅಂದ್ರೆ ಆ ಚಾಮುಂಡಿ ದೇವಿ ಸ್ಟುಡಿಯೋದು ಹೊರಗಡೆ ಹೋಗೋದು, ಮೆಟ್ಲು ಹತ್ತೋದು, ಅಲ್ಲಿದ್ದಂಥ ದೊಡ್ಡ ದೊಡ್ಡ ಸಿನಿಮಾಗಳು, ಸಕ್ಸಸ್ ಸಿನಿಮಾಗಳಂತ ಸಿನಿಮಾ ದೊಡ್ಡ ದೊಡ್ಡ ನೋಡ್ಕೊಂಡು ಕೆಲಸ ಮಾಡಿದವರು ಮುಂಚೆ ಎಲ್ಲ, ಈ ನಿಮ್ಮ ಹಿಂದಿನವರು, ಅದು ಅಣ್ಣವರಾಗಿರ್ಬೋದು, ಕೃಷ್ಣ ಸರ್ ಆಗಿರ್ಬೋದು.
ಹೌದು, ನಾನು ಅದ್ರಲ್ಲೂ ಒಂದು ಆ ಮಾತನ್ನ ಹೇಳಿದೀನಿ, ಈ ಇಂಡಸ್ಟ್ರಿನ ಕಟ್ಕೊಡೋದಕ್ಕೆ ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ. ಅಂಡ್ ಸರ್, ಇವತ್ತು ಎಲ್ಲೋ ಒಂದ್ ಕಡೆ ನಮ್ ರೆಸ್ಪಾನ್ಸಿಬಿಲಿಟಿ ಹೌದು ಅದು, because ಇದೊಂದು ಪ್ಲಾಟ್ಫಾರ್ಮ್ ಏನಿದೆ ಇದು ಓವರ್ ನೈಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ. ಇದು ಸ್ಟೆಪ್ ಬೈ ಸ್ಟೆಪ್ ಏಜಸ್ ಇಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವು ಏನ್ ಹೇಳ್ತೀವಿ ಅಥವಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ಏನ್ ಹೇಳ್ತೀವಿ, ಅದೊಂದು
ಚಂದನವನ ಗುರು, ಚಂದನವನ.
ಹಾ ಚಂದನವನ ಅಂತ ಏನ್ ಹೇಳ್ತೀವಿ, ಅದೊಂದು ಪ್ಲಾಟ್ಫಾರ್ಮ್ ಏನ್ ಕ್ರಿಯೇಟ್ ಆಗಿದೆ, ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅಂಡ್ ಇವತ್ತು ನಾವು ಆ ಒಂದು ಪೊಸಿಷನ್ ಅಲ್ಲಿ ಬಂದಾಗ ನನ್ ಪ್ರಕಾರ ಅದೊಂದು ರೆಸ್ಪಾನ್ಸಿಬಿಲಿಟಿನೇ, because ನಾವ್ ಇವತ್ತು ಏನ್ ಕಟ್ಕೊಡ್ತೀವಿ ಅದು ನೆಕ್ಸ್ಟ್ ಜನರೇಷನ್ಗೂ ಹಾಗೆ ಹೋಗುತ್ತೆ. If in case ಇಲ್ಲಿ ಏನಾದ್ರು ಡೌನ್ ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ. ಸೊ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಆ ಐಡಿಯಾ ಆಕ್ಚುಲಿ ಬಂದಿದ್ದೆ ಅಲ್ಲಿ ನಾವು ಆ ಟ್ರಾಫೀಸು, ಆಮೇಲೆ ನನ್ಗೆ ಸರ್ ಹೇಳಿದ್ರು ಇಲ್ಲಿ ಈ ತರ ಎಲ್ಲ ಸಿನಿಮಾ ಪ್ರೊಡಕ್ಷನ್ ಆಗಿತ್ತು, ಆ ಕಾಲದಲ್ಲಿ ಈ ತರ ಎಲ್ಲ ಎಲ್ಲ ಬರ್ತಿದ್ರು, ಆಮೇಲೆ ಅಲ್ಲಿ ಇಟ್ಟಿದ್ದು ಒಂದು ಹಳೆ ಕ್ಯಾಮ್ರಾ. ಸೊ ನಾನು ಅದನ್ನ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಇಂದ ಎಂತೆಂತ ಆರ್ಟಿಸ್ಟ್ ನ ಇಲ್ಲಿ ನೋಡಿದ್ದಾರೆ ಅನ್ನೋ ಒಂದು ಫೀಲು, ಅಥವಾ ಈ ಕ್ಯಾಮ್ರಾ ಲೆನ್ಸು ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸ್, ಎಂತೆಂತ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮ್ರಾ, ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆನೇ ಮಾತಾಡ್ತಿದ್ರು. ಅಟ್ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದ್ರೂ ಸ್ಟಾರ್ಟ್ ಮಾಡೋಣ ಅಂತ ಅನ್ಸಿತ್ತು.
ಈಗ ಕಿರುತೆರೆ ಅಲ್ಲಿ ನೀವು ತುಂಬಾ ಆಗಿದ್ದು ನಿಮ್ಮ ಪ್ರೀವಿಯಸ್ ಸಿನಿಮಾಗೆ ಅದು ಹೆಲ್ಪ್ ಆಗಿತ್ತು ನಿಮಗೆ.
ಸರ್, ಖಂಡಿತವಾಗ್ಲೂ ರೀಚ್ ಮಾಡ್ಸೋದಕ್ಕೆ, because ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ರೀಚು ಪಾಪ್ಯುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ. Because ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ. ಬಟ್ ಆದ್ರೂ ಯಾವುದೋ ಒಂದು ಪೋಸ್ಟ್ ಕ್ಲಿಕ್ ಮಾಡ್ಬೇಕು ಅಂದ್ರೆ ಏನೋ ಒಂದು ಕನೆಕ್ಷನ್ ಇರಬೇಕು ಆ ಪೋಸ್ಟ್ ಅಲ್ಲಿ ಬರೋ ವ್ಯಕ್ತಿಗೂ ಮತ್ತೆ ಆ ಆಡಿಯನ್ಸ್ಗೂ. ಸೊ ಅದು ತುಂಬಾ ಹೆಲ್ಪ್ ಮಾಡಿದೆ in terms of promotions. But end of the day ನಾವು ಎಷ್ಟೇ ಸರ್ ಕೇಳಿದ್ರು ಅನ್ಸುತ್ತೆ, ಎಂಟು ಮಿಲಿಯನ್ ವ್ಯೂಸ್ ನ ಹೇಗೆ ನಾವು ಟಿಕೆಟ್ ಕನ್ವರ್ಟ್ ಮಾಡೋದು. ಬಟ್ ಎಂಟ್ ಮಿಲಿಯನ್ ವ್ಯೂಸ್ ಅಲ್ಲಿ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನು ಇಲ್ಲ. ಅವರು ಎಷ್ಟೇ ನಮ್ಗೆ ಹತ್ರ ಆದ್ರೂ ಅವರು ಇಂಡಿವಿಜುವಲಿ ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಸಿನಿಮಾ ಅಂತ. Maybe just because they know us, ಅವರು ಕ್ಲಿಕ್ ಮಾಡಿ ಅದನ್ನ ನೋಡ್ಬೋದು, ಅದ್ರಲ್ಲಿ ಏನ್ ವಿಷಯ ಇದೆ ಅಂತ ನೋಡ್ಬೋದು. ಬಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡ್ಬೇಕು ಅಂದಾಗ ನನ್ಕಿಂತ ಸಿನಿಮಾದಲ್ಲಿ ವಿಷಯ ಇರಬೇಕು. ಸೊ ಆದಷ್ಟು ನಾವು ಎಲ್ಲಾ ಕಾನ್ಸಂಟ್ರೇಷನ್ ಆ ಸಿನಿಮಾಗೆ ಅದಕ್ಕೆ ಹಾಕಿದೀವಿ. ನಾಳೆ ದಿನ ಸಿನಿಮಾ ನೋಡಿದಾಗ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರ್ಲಿ ಅನ್ನೋ ತರ.
ನಿಮಗೆ ನಿಯರೆಸ್ಟ್ ಥಿಯೇಟರ್ ಬರ್ತಾ ಇದೀವಿ, ಸಿನಿಮಾ ನೋಡಿ ಅಂತ ಅಲ್ಲೇ ಹಂಗೆ ಫೇಸ್ಬುಕ್ ಅಲ್ಲೇನೋ ಅಥವಾ ನಿಮ್ಮ ಇನ್ಸ್ಟಾನಲ್ಲ.
ಹೌದು ಹೌದು ಸರ್. ಅಂದ್ರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಈಗ ತುಂಬಾ ಎಲ್ಲರಿಗೂ ರೀಚೇಬಲ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮ್. ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದೀವಿ. ಈಗ ನಾವು ಫಸ್ಟ್ ಸ್ಕೈ ಡೈವಿಂಗ್ ಏನ್ ಮಾಡಿದ್ವಿ, ಸಿನಿಮಾಗೂ ಸ್ಕೈ ಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ. ಬಟ್ ಯಾಕೆ ಮಾಡಿದ್ವು ಅಂದ್ರೆ attention grabbing. So first
ಅಲ್ಲ sir ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕ್ಬೇಕಿತ್ತು ಅಂತಾನ?
ಆ ವಿಡಿಯೋ ಮೂಲಕ ಅಭಿಯಾನ ಅವಾಗಲೇ ಹೇಳಿದ್ರು,
ಹ್ಮ್
ಹಾ ಹಾ ಹಾ
we want ಥಿಯೇಟರ್ಸ್ಗೆ ಜನ ಬರ್ಬೇಕಪ್ಪ, ಅದನ್ನ ನೀವು ಹಾಗೆಯೇ ಕರ್ಕೊಂಬನ್ನಿ ಅವ್ರನ್ನ.
ಹೌದು,
ಹಾ ಹಂಗೆ
ಹಾ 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 ಹೌದು. ಇಲ್ಲ ಸರ್, ಅದೇ ಬೇರೆ ಬೇರೆ ರೀತಿ ಒಂದಷ್ಟು ಕ್ಯಾಂಪೇನ್ಸ್ ಅನ್ಕೊಂಡಿದೀವಿ. ಬಟ್ ಆ ಒಂದು ಕ್ಯಾಂಪೇನ್ ನ ನಾವು ಖಂಡಿತವಾಗ್ಲೂ ಬರೀ ನಮ್ ಸಿನಿಮಾಗೆ ಅಂತ ಅಲ್ಲ, ಒಂದ್ ಜನರಲೈಸ್ ಆಗೇ ಮಾಡಿದ್ದು. ಅಂದ್ರೆ ಎಲ್ಲ cinema end of the day ನಾವು ಎಲ್ಲ ಒಂದೇ ಅಂತ ನಾವು ಹೇಳ್ತೀವಲ್ಲ.
ನೀವು ಈ ತರ ಶುರು ಮಾಡಿ ಬೇರೆಯವ್ರು ನಿಮ್ಮನ್ನು ಫಾಲೋ ಮಾಡ್ತಾರೆ.
<laughs> Thank you sir.
ಈ ಸ್ಕೈ ಡೈವಿಂಗ್ ಎಲ್ಲ ನಿಮ್ಗೆ ಎಷ್ಟು ಹೆಲ್ಪ್ ಆಯ್ತು ಅಂದ್ರೆ ಅಟೆನ್ಷನ್ ಗ್ರ್ಯಾಬ್ ಮಾಡೋದಕ್ಕೆ ಎಷ್ಟು?
Sir initial days ಅಲ್ಲಿ because ನಮಗ್ ಗೊತ್ತು, ನಾವು ಇದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಜೆಕ್ಟ್ ಮಾಡಿದೀವಿ, ಆ ಅಟೆನ್ಷನ್ ಗ್ರಾಬಿಂಗ್ ತುಂಬಾ ಕಷ್ಟ ಆಗ್ತಿತ್ತು. Because quality of the cinema ನೋಡೋದು ಅವರು ನಮ್ಮನ್ನ ನೋಡಿದಾಗ, ಬಟ್ ಆ ನೋಡೋ ಆಸಕ್ತಿನೇ ಇಲ್ಲ ಇಲ್ಲ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ? ಸೊ ಇನಿಷಿಯಲ್ ಆ ಟೈಟಲ್ ಏನ್ ಅನೌನ್ಸ್ ಆಯ್ತು ಅಲ್ಲಿಂದ ನಾನು ಅದಕ್ಕೆ ನನ್ನ ಸ್ಪೀಚ್ಗಿಂತ ಮುಂಚೆ ಎಲ್ಲರಿಗೂ thanks ಏನಕ್ಕೆ ಹೇಳಿದೆ ಅಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅಂಡ್ ಅದರಿಂದ ಜನಕ್ಕೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟಿದೆ ಅಂತ ಅನ್ಕೋತೀನಿ.
ಕಿರಣ್ ಅವರೇ, ಕನ್ನಡ ರಿಲೇಟೆಡ್ ಆಗಿ ಏನಾದ್ರು ಮೇನ್ ಫೋಕಸ್ ಇದೆಯಾ ಸಿನಿಮಾದಲ್ಲಿ? Kannada language, because you are come from Kannada
ಇಲ್ಲ ಇಲ್ಲ ಸರ್, ಆ ಥರ
ಏನಿಲ್ಲ, ಏನೋ ಸಾಂಗ್ ಹಿಂಗ್ ಆ ಥರ
ಇಲ್ಲ ಇಲ್ಲ.
ಸ್ಪೆಸಿಫಿಕ್ಲಿ ಆ ಥರದ್ದು ಯಾವುದಿಲ್ಲ ಸರ್.
ಏನಿಲ್ಲ.
ಹೀರೋಯಿನ್ಸ್ ಯಾಕೆ ಇನ್ನೂ ಬಂದಿಲ್ಲ? ಮೋಕ್ಷ ಅವ್ರು ಕೇಳಿ.
ಇಲ್ಲ, ಹಾಗ್ ಬಂದ್ರೆ ಅವ್ರ ಕ್ಯಾಮ್ರಾ ಆ ಕಡೆಗೆ ಇರುತ್ತೆ, ನಮ್ ಕಡೆ ಇರಲ್ಲ ಅಂತ. ನಮ್ದೆಲ್ಲ ಬರೀ ವಾಯ್ಸ್ ಬರ್ತಾ ಇರುತ್ತೆ, ಅವ್ರ ಸ್ಮೈಲ್ ಬರ್ತಾ ಇರುತ್ತೆ, ಎಲ್ಲ ಕಟ್ ಮಾಡ್ಬಿಡ್ತಾರೆ.
ರೀಲ್ಸ್ ರೀಲ್ಸ್ ರಾಜ.
ಹಾಗೆ.
ಎಲ್ಲೋ ಒಂದ್ ಕಡೆ ನಮ್ ರೆಸ್ಪಾನ್ಸಿಬಿಲಿಟಿ ಹೌದು ಅದು, because ಇದೊಂದು ಪ್ಲಾಟ್ಫಾರ್ಮ್ ಏನಿದೆ ಇದು ಓವರ್ ನೈಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ. ಇ- ಇದು ಸ್ಟೆಪ್ ಬೈ ಸ್ಟೆಪ್ ಏಜಸ್ ಇಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವು ಏನ್ ಹೇಳ್ತೀವಿ ಅಥವಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ಏನ್ ಹೇಳ್ತೀವಿ, ಅದೊಂದು
ಚಂದನವನ ಗುರು, ಚಂದನವನ.
ಹಾ ಚಂದನವನ ಅಂತ ಏನ್ ಹೇಳ್ತೀವಿ, ಅದೊಂದು ಪ್ಲಾಟ್ಫಾರ್ಮ್ ಏನ್ ಕ್ರಿಯೇಟ್ ಆಗಿದೆ, ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅಂಡ್ ಇವತ್ತು ನಾವು ಆ ಒಂದು ಪೊಸಿಷನ್ ಅಲ್ಲಿ ಬಂದಾಗ ನನ್ನ ಪ್ರಕಾರ ಅದೊಂದು ರೆಸ್ಪಾನ್ಸಿಬಿಲಿಟಿನೇ, because ನಾವ್ ಇವತ್ತು ಏನ್ ಕಟ್ಕೊಡ್ತೀವಿ ಅದು ನೆಕ್ಸ್ಟ್ ಜನರೇಷನ್ಗೂ ಹಾಗೆ ಹೋಗುತ್ತೆ. If in case ಇಲ್ಲಿ ಏನಾದ್ರು ಡೌನ್ ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ. ಸೊ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಆ ಐಡಿಯಾ ಆಕ್ಚುಲಿ ಬಂದಿದ್ದೆ ಅಲ್ಲಿ ನಾವು ಆ ಟ್ರಾಫೀಸು, ಆಮೇಲೆ ನನ್ಗೆ ಸರ್ ಹೇಳಿದ್ರು ಇಲ್ಲಿ ಈ ತರ ಎಲ್ಲ ಸಿನಿಮಾ ಪ್ರೊಡಕ್ಷನ್ ಆಗಿತ್ತು ಆ ಕಾಲದಲ್ಲಿ, ಈ ತರ ಎಲ್ಲ ಎಲ್ಲ ಬರ್ತಿದ್ರು, ಆಮೇಲೆ ಅಲ್ಲಿ ಇಟ್ಟಿದ್ದು ಒಂದು ಹಳೆ ಕ್ಯಾಮ್ರಾ. ಸೊ ನಾನು ಅದನ್ನ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಇಂದ ಎಂತೆಂತ ಆರ್ಟಿಸ್ಟ್ ನ ಇಲ್ಲಿ ನೋಡಿದ್ದಾರೆ ಅನ್ನೋ ಒಂದು ಫೀಲು, ಅಥವಾ ಈ ಕ್ಯಾಮ್ರಾ ಲೆನ್ಸು ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸ್, ಎಷ್ಟ್ ಎಂತೆಂತ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮ್ರಾ, ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆನೇ ಮಾತಾಡ್ತಿದ್ರು. ಅಟ್ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದ್ರೂ ಸ್ಟಾರ್ಟ್ ಮಾಡೋಣ ಅಂತ ಅನ್ಸಿತ್ತು.
ಈಗ ಕಿರುತೆರೆ ಇಂಡಸ್ಟ್ರಿನಲ್ಲಿ ನೀವು ತುಂಬಾ ಪಾಪ್ಯುಲರ್ ಆಗಿದ್ದು, ನಿಮ್ಮ ಪ್ರೀವಿಯಸ್ ಸಿನಿಮಾಗೆ ಅದು ಹೆಲ್ಪ್ ಆಗಿತ್ತು ನಿಮಗೆ?
ಸರ್ ಖಂಡಿತವಾಗ್ಲೂ ರೀಚ್ ಮಾಡ್ಸೋದಕ್ಕೆ, because ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ರೀಚು ಪಾಪ್ಯುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ. Because ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ, ಬಟ್ ಆದ್ರೂ ಯಾವ್ದೋ ಒಂದು ಪೋಸ್ಟ್ ಕ್ಲಿಕ್ ಮಾಡ್ಬೇಕು ಅಂದ್ರೆ ಏನೋ ಒಂದು ಕನೆಕ್ಷನ್ ಇರಬೇಕು ಆ ಪೋಸ್ಟ್ ಅಲ್ಲಿ ಬರೋ ವ್ಯಕ್ತಿಗೂ ಮತ್ತೆ ಆ ಆಡಿಯನ್ಸ್ಗೂ. ಸೊ ಅದು ತುಂಬಾ ಹೆಲ್ಪ್ ಮಾಡಿದೆ in terms of promotions. But end of the day ನಾವು ಎಷ್ಟೇ ಆಗ್ಲಿ, ಸರ್ ಕೇಳಿದ್ರು ಅನ್ಸುತ್ತೆ, ಎಂಟು ಮಿಲಿಯನ್ ವ್ಯೂಸ್ ನ ಹೇಗೆ ನಾವು ಟಿಕೆಟ್ ಕನ್ವರ್ಟ್ ಮಾಡೋದು. ಬಟ್ ಎಂಟ್ ಮಿಲಿಯನ್ ವ್ಯೂಸ್ ಅಲ್ಲಿ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನೂ ಇಲ್ಲ. ಅವರು ಎಷ್ಟೇ ನಮ್ಗೆ ಹತ್ರ ಆದ್ರೂ ಅವರು ಇಂಡಿವಿಜುವಲಿ ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಸಿನಿಮಾ ಅಂತ. Maybe just because they know us ಅವರು ಕ್ಲಿಕ್ ಮಾಡಿ ಅದನ್ನ ನೋಡ್ಬೋದು, ಅದ್ರಲ್ಲಿ ಏನ್ ವಿಷಯ ಇದೆ ಅಂತ ನೋಡ್ಬೋದು. ಬಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡ್ಬೇಕು ಅಂದಾಗ ನನ್ಕಿಂತ ಸಿನಿಮಾದಲ್ಲಿ ವಿಷಯ ಇರಬೇಕು. ಸೊ ಆದಷ್ಟು ನಾವು ಎಲ್ಲಾ ಕಾನ್ಸಂಟ್ರೇಷನ್ ಆ ಸಿನಿಮಾಗೆ ಅದಕ್ಕೆ ಹಾಕಿದೀವಿ. ನಾಳೆ ದಿನ ಸಿನಿಮಾ ನೋಡಿದಾಗ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರ್ಲಿ ಅನ್ನೋ ತರ.
ನಿಮಗೆ ನಿಯರೆಸ್ಟ್ ಥಿಯೇಟರ್ ಬರ್ತಾ ಇದೀವಿ, ಸಿನಿಮಾ ನೋಡಿ ಅಂತ ಅಲ್ಲೇ ಹಂಗೆ ಫೇಸ್ಬುಕ್ ಅಲ್ಲೇನೋ ಅಥವಾ ನಿಮ್ಮ ಇನ್ಸ್ಟಾದಲ್ಲೇನೋ.
ಹೌದು ಹೌದು ಸರ್, ಅಂದ್ರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಈಗ ತುಂಬಾ ಎಲ್ಲರಿಗೂ ರೀಚೇಬಲ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮ್. ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದೀವಿ. ಈಗ ನಾವು ಫಸ್ಟ್ ಸ್ಕೈ ಡೈವಿಂಗ್ ಏನ್ ಮಾಡಿದ್ವಿ, ಸಿನಿಮಾಗೂ ಸ್ಕೈ ಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ. ಬಟ್ ಯಾಕೆ ಮಾಡಿದ್ವಿ ಅಂದ್ರೆ Attention grabbing.
ತುಂಬಾ ಕಷ್ಟ.
So first
ಅಲ್ಲ ಸರ್, ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕ್ಬೇಕಿತ್ತು ಅಂತಾನ?
ಆದ್ರೆ ಇವಾಗ ಅರ್ಥ ಆಗ್ತಾ ಇದೆ, ರಿಲೀಸ್ ಮಾಡೋದು ಅದರಿಂದ ಕಷ್ಟ ಅಂತೇಳಿ.
ಆ ಅಭಿಯಾನ ಅವತ್ತೇ
ಹಾ ಹಾ ಹಾ
ನಿನ್ನೆ ಡಿಸ್ಕಷನ್ ಆಗಿದೆ. ಡಿಸ್ಕಷನ್ ಅಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಚಂದನ್ ಸುರೇಶ್ ಅಣ್ಣ ಅವರು
ಹೌದು,
ಹಾ ಹಾಗೆ
ಅವ್ರು ಹೇಳಿದ್ರು, ತುಂಬಾ ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಮಾಡಿದೀರಾ, ಈ ಸಿನಿಮಾಗೆ ನಮ್ದು ಒಂದು ಸೆಟಪ್ ಇದೆ, ಆ ಸೆಟಪ್ ತರ್ಟಿಯತ್ಗೆ ನೀವು ರಿಲೀಸ್ ಮಾಡಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತೆ, ಇನ್ನು ನಿಮ್ಮ ರಿಸ್ಕ್, ಏನ್ ಬೇಕಾದ್ರೆ ಮಾಡಿ ಅಂತ ಹೇಳಿದ್ರು.
ಹಾ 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 ಹೌದು. ಇಲ್ಲ ಸರ್, ಅದೇ ಬೇರೆ ಬೇರೆ ರೀತಿ ಒಂದಷ್ಟು ಕ್ಯಾಂಪೇನ್ಸ್ ಅನ್ಕೊಂಡಿದೀವಿ. ಬಟ್ ಆ ಒಂದು ಕ್ಯಾಂಪೇನ್ ನ ನಾವು ಖಂಡಿತವಾಗ್ಲೂ ಬರೀ ನಮ್ ಸಿನಿಮಾಗೆ ಅಂತ ಅಲ್ಲ, ಒಂದು ಜನರಲೈಸ್ ಆಗೇ ಮಾಡಿದ್ದು. ಅಂದ್ರೆ ಎಲ್ಲ cinema end of the day ನಾವು ಎಲ್ಲ ಒಂದೇ ಅಂತ ನಾವು ಹೇಳ್ತೀವಲ್ಲ.
ಆದ್ರೆ ನೀವು ನನ್ನ ಕೈಲಿ ಕೊಟ್ಟಿದ್ದೀರಾ ನಿಮ್ಮ ಮಗುನ, ಅದನ್ನ ನೋಡ್ಕೊಳ್ಳೋದು ಅದನ್ನ ಬೆಳೆಸೋದೆಲ್ಲ ನನ್ನ ಮೇಲಿರುತ್ತೆ, ನಾನು ಹೇಳೋದನ್ನೇ ಕೇಳಿ ಅಂತ ಹೇಳಿದ್ರು.
Thank you sir.
ಇಷ್ಟು ವರ್ಷ ಮೂವತ್ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಚಂದನ್ ಸುರೇಶ್ ಅಣ್ಣ ಮಾತು ಕೇಳೋದೇ ಸರಿ ಅಂತ ಆಯ್ತು.
Sir, initial days ಅಲ್ಲಿ Because ನಮಗ್ ಗೊತ್ತು, ನಾವು ಇದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಜೆಕ್ಟ್ ಮಾಡಿದೀವಿ, ಆ ಅಟೆನ್ಷನ್ ಗ್ರಾಬಿಂಗ್ ತುಂಬಾ ಕಷ್ಟ ಆಗ್ತಿತ್ತು.
ಹಾಗಾಗಿ ನಾವು ಒಂದು ಸೆಪ್ಟೆಂಬರ್ ಟ್ವೆಲ್ತ್ಗೆ ಈ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಇದೀವಿ.
Because quality of the cinema ನೋಡೋದು ಅವರು ನಮ್ಮನ್ನ ನೋಡಿದಾಗ, ಬಟ್ ಆ ನೋಡೋ ಆಸಕ್ತಿನೇ ಇಲ್ಲ ಇಲ್ಲ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ?
ಇಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನಿಮ್ಮ ಸಪೋರ್ಟು ನಮಗೆ ತುಂಬ ಅಗತ್ಯವಿದೆ.
ಸೊ ಇನಿಷಿಯಲ್ ಆ ಟೈಟಲ್ ಏನ್ ಅನೌನ್ಸ್ ಆಯ್ತು ಅಲ್ಲಿಂದ ನಾನು ಅದಕ್ಕೆ ನನ್ನ ಸ್ಪೀಚ್ ಗಿಂತ ಮುಂಚೆ ಎಲ್ಲರಿಗೂ thanks ಏನಕ್ಕೆ ಹೇಳ್ದೆ ಅಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅಂಡ್ ಅದರಿಂದ ಜನಕ್ಕೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟಿದೆ ಅಂತ ಅನ್ಕೋತೇನೆ.
ಎಲ್ಲ ಕಿರಣ್ ರಾಜ್ ಅವ್ರದ್ದು ಫ್ಯಾನ್ಸ್ಗೆ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸು ಸಪೋರ್ಟರ್ಸ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆ ಸಿನಿಮಾ ಗೆಲ್ಲಬೇಕು, ಗೆಲ್ಲಿಸಿ ಅಂತೇಳಿ.
ಕಿರಣ್ ಅವರೇ, ಕನ್ನಡ ರಿಲೇಟೆಡ್ ಆಗಿ ಏನಾದ್ರು ಮೇನ್ ಫೋಕಸ್ ಇದೆಯಾ ಸಿನಿಮಾ ಲ್ಯಾಂಗ್ವೇಜ್ ಅಥವಾ ಕನ್ನಡಕ್ಕೆ?
ಧನ್ಯವಾದ.
ಆ, ಇಲ್ಲ ಇಲ್ಲ ಸರ್, ಆ ಥರ
ಏನಿಲ್ಲ, ಏನೋ ಸಾಂಗ್ ಗೀಂಗ್ ಆ ಥರದ್ದು
ಇಲ್ಲ ಇಲ್ಲ.
ಸ್ಪೆಸಿಫಿಕ್ಲಿ ಆ ಥರದ್ದು ಯಾವುದಿಲ್ಲ ಸರ್.
ಹೀರೋಯಿನ್ಸ್ ಯಾಕೆ ಇನ್ನೂ ಬಂದಿಲ್ಲ? ಮೋಕ್ಷ ಅವ್ರು ಕೇಳಿ.
ಇಲ್ಲ, ಹಾಗ್ ಬಂದ್ರೆ ಅವ್ರ ಕ್ಯಾಮ್ರಾ ಆ ಕಡೆಗೆ ಇರುತ್ತೆ, ನಮ್ ಕಡೆ ಇರಲ್ಲ ಅಂತ. ನಮ್ದೆಲ್ಲ ಬರೀ ವಾಯ್ಸ್ ಬರ್ತಾ ಇರುತ್ತೆ, ಅವ್ರ ಸ್ಮೈಲ್ ಬರ್ತಾ ಇರುತ್ತೆ, ಎಲ್ಲ ಕಟ್ ಮಾಡ್ಬಿಡ್ತಾರೆ.
ರೀಲ್ಸ್.
ಹಾ, ಹಾಗೆ.
ರೀಲ್ಸ್ ರಾಜ.
ಎಲ್ಲರಿಗೂ ನಮಸ್ಕಾರ. ತುಂಬ ಕಷ್ಟ, ಆದರೆ ಇವಾಗ ಅರ್ಥ ಆಗ್ತಾ ಇದೆ ರಿಲೀಸ್ ಮಾಡೋದು ಅದರಿಂದ ಕಷ್ಟ ಅಂತೇಳಿ. ನಿನ್ನೆ ಡಿಸ್ಕಷನ್ ಆಗಿದೆ. ಡಿಸ್ಕಷನ್ ಅಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಚಂದನ್ ಸುರೇಶ್ ಅಣ್ಣ ಅವರು ಅವ್ರು ಹೇಳಿದ್ರು, ತುಂಬಾ ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಮಾಡಿದೀರಾ, ಈ ಸಿನಿಮಾಗೆ ನಮ್ದು ಒಂದು ಸೆಟಪ್ ಇದೆ, ಆ ಸೆಟಪ್ ತರ್ಟಿಯತ್ಗೆ ನೀವು ರಿಲೀಸ್ ಮಾಡಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತೆ, ಇನ್ನು ನಿಮ್ಮ ರಿಸ್ಕ್, ಏನ್ ಬೇಕಾದ್ರೆ ಮಾಡಿ ಅಂತ ಹೇಳಿದ್ರು. ಆದ್ರೆ ನೀವು ನನ್ನ ಕೈಲಿ ಕೊಟ್ಟಿದ್ದೀರಾ ನಿಮ್ಮ ಮಗುನ, ಅದನ್ನ ನೋಡ್ಕೊಳ್ಳೋದು ಅದನ್ನ ಬೆಳೆಸೋದೆಲ್ಲ ನನ್ನ ಮೇಲಿರುತ್ತೆ, ನಾನು ಹೇಳೋದನ್ನೇ ಕೇಳಿ ಅಂತ ಹೇಳಿದ್ರು. ಇಷ್ಟು ವರ್ಷ ಮೂವತ್ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಚಂದನ್ ಸುರೇಶ್ ಅಣ್ಣ ಮಾತು ಕೇಳೋದೇ ಸರಿ ಅಂತ ಆಯ್ತು. ಹಾಗಾಗಿ ನಾವು ಒಂದು ಸೆಪ್ಟೆಂಬರ್ ಟ್ವೆಲ್ತ್ಗೆ ಈ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಇದೀವಿ. ಇಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನಿಮ್ಮ ಸಪೋರ್ಟು ನಮಗೆ ತುಂಬ ಅಗತ್ಯವಿದೆ. ಎಲ್ಲ ಕಿರಣ್ ರಾಜ್ ಅವ್ರದ್ದು ಫ್ಯಾನ್ಸ್ಗೆ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸು ಸಪೋರ್ಟರ್ಸ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆ ಸಿನಿಮಾ ಗೆಲ್ಲಬೇಕು, ಗೆಲ್ಲಿಸಿ ಅಂತೇಳಿ. ಧನ್ಯವಾದ.